ಸಿದ್ಧಾರೂಢರ ಬಹಳ ಪವಾಡ ಸದೃಶ್ಯವಾಗಿರುವಂಥ ದೇಹ. ಅವರು ಸುಮ್ಮ ಹಿಂಗ ಕುಳಿತುಕೊಂಡ್ರೆ ಒಂದು ಪವಾಡ ಆಗ್ತಿದ್ದು ಅಂತ, ಸುಮ್ಮ ಹಿಂಗ ನಡ್ಕೊಂತ ಹೊಂಟ್ರ ಒಂದು ಪವಾಡ ಆಗ್ತಿದ್ದು ಅಂತ. ನಾವೆಲ್ಲ ಸುಮ್ಮ ಹಿಂಗ ಹೊರಗೆ ಹೊಂಟ್ವಿ ಅಂದ್ರ ಒಂದು ಗದಲ ಎಬ್ಬಿಸಿ ಬರ್ತೀವಿ ಅಲ್ಲಿ. ಏನ್ರ ಒಂದು ಗದಲ ಮಾಡಕ್ ಬಂದಾನಪ್ಪ ಹೊರಗ ಅಂತಾರ. ಆದ್ರೆ ಸಿದ್ಧಾರೂಢರು ನೋಡ್ರಿ, ತಮ್ಮ ಪಾದ ಸ್ಪರ್ಶವನ್ನು ಎಲ್ಲಿ ಮಾಡ್ತಾರ ಅಲ್ಲೊಂದು ಪವಾಡದ ಗುರುತನ್ನು ಉಳಿಸಿ ಹೋದಂತ ಸಿದ್ಧಾರೂಢರು. ತಮ್ಮ ಜೀವನದುದ್ದಕ್ಕೂ ಕೂಡ ಸಿದ್ಧಾರೂಢರು ತಮ್ಮ ಸಲುವಾಗಿ ಏನನ್ನು ಕೂಡ ಬಯಸಲಿಲ್ಲ ಅವರು. ಎಲ್ಲವೂ ಕೂಡ ಜನಗಳಿಗಾಗಿ. ಒಂದು ದೀಪ, ಆ ದೀಪಕ್ಕ ಎಣ್ಣೆ ಹಾಕ್ತೀರಿ, ಬತ್ತಿ ಇಡ್ತೀರಿ, ಆ ಎಣ್ಣೆ ಸುಟ್ಟು ಹೋಗ್ತದ, ಬತ್ತಿ ಕರಗಿ ಹೋಗ್ತದ, ಅವೆರಡೂ ಕೂಡ ಆ ದೀಪದೊಳಗೆ ಖಾಲಿಯಾಗಿ ಹೋಗ್ತವ. ಆದ್ರೂ ಕೂಡ ಆ ದೀಪ ಇನ್ನೊಬ್ಬರ ಸಲುವಾಗಿ ಬೆಳಗ್ತದ. ಊದಿನ ಕಡ್ಡಿ ಪೂಜೆ ರೂಮ್ ಒಳಗ ಕುಂತ ಇನ್ನೊಬ್ಬರಿಗೆ ಚಲೋ ಸುವಾಸನೆಯನ್ನ ಕೊಡ್ತದ ಹೊರತಾಗಿ ಕೆಟ್ಟ ವಾಸನೆಯನ್ನ ಕೊಡೋಂಗಿಲ್ಲ. ಹಂಗ ಸಿದ್ಧಾರೂಢರು ತಮ್ಮ ಊದಿನ ಕಡ್ಡಿಯ ಹಾಗೆ ತಮ್ಮ ಮೈಯನ್ನು ಸುಟ್ಟುಕೊಂಡು ಸಮಾಜಕ್ಕೆ ಒಳಿತನ್ನ ಮಾಡಿದರೆ ವಿನಃ ಕೆಟ್ಟದ್ದನ್ನ ಮಾಡಲಿಲ್ಲ. ಸಿದ್ಧಾರೂಢರು ತಮ್ಮ ಜೀವನವೇ ಅಂಥದ್ದಿತ್ತು. ಅವ್ರು ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಕೆಟ್ಟದ್ದಾಗ್ಲಿ ಅಂತ ಬಯಸಿದವರಲ್ಲ. ಯಾವಾಗ ಸಿದ್ಧಾರೂಢರು ತಮ್ಮ ಜೀವನದುದ್ದಕ್ಕೂ ಹಿಂಗ ಪವಾಡ ಮಾಡ್ಕೊಂತ ಪವಾಡ ಮಾಡ್ಕೊಂತ ಹೊಂಟ್ರು, ಅವಾಗ ಅಲ್ಲೇ ಒಬ್ಬ ಕೆಲಸ ಮಾಡುವಂತ ಮಾದಾರ ಮುತ್ತಯ್ಯ ಅಂತ ಆತನ ಹೆಸರು. ಮತ್ತ ಈತ ಮಾದಾರನವನು, ಸಿದ್ಧಾರೂಢರು ಲಿಂಗಾಯತ ಧರ್ಮದವರು. ಯಾವಾಗ ಒಂದು ಅವಾಗ ಒಂದು ಪದ್ಧತಿ, ಈ ಮ್ಯಾಲ ಕೀಳು ಅನ್ನೋದು ಬಹಳ ಜೋರು ಹಬ್ಬಿತ್ತವಾಗ. ನೋಡ್ರಿ, ಪೂರ್ವದಿಂದಲೂ ಇದು ಇದ್ದಿದ್ದೆ, ನಾ ಹೆಚ್ಚು ನಾ ಕೆಳಗ, ನಾ ಹೆಚ್ಚು ನಾ ಕೆಳಗ ಅನ್ನೋದು. ಜಾತಿ ಧರ್ಮದೊಳಗ ಬಡದಾಡಿ ಸತ್ತೋರೋ ಭಾಳ ಜನ ಅದಾರ ಈ ಭೂಮಿ ಮ್ಯಾಲ. ಯಾವಾಗ ಆ ಕಾಲದೊಳಗ ಸಿದ್ಧಾರೂಢರ ಕಾಲದೊಳಗ ಬಹಳ ಜೋರಾಗಿ ಹಬ್ಬಿತ್ತು. ಏ ಮೇಲ್ವರ್ಗದವರು ಕೆಳವರ್ಗದವರ ಮನೆಗೆ ಹೋಗ್ಬಾರ್ದು, ಮೇಲ್ವರ್ಗದವರು ಕೆಳವರ್ಗದವರನ್ನ ಮುಟ್ಟಿಸ್ಕೊಳ್ಬಾರ್ದು, ಕೆಳವರ್ಗದವರು ಮೇಲ್ವರ್ಗದ ಯಾವುದೇ ದೇವಸ್ಥಾನಗಳಿಗೆ ಹೋಗಬಾರ್ದು ಅನ್ನುವಂಥ ಒಂದು ವಿಚಾರಗಳು. ಇದು ಯಾವಾಗಿಂದ ಇತ್ತಂದ್ರೆ ಇದು ನಿನ್ನೆ ಮೊನ್ನೆದಲ್ಲದ, ಈಗೂ ಐತು, ಈಗ ಸ್ವಲ್ಪ ಕಡಿಮೆ ಆಗೈತೆ. ಯಾಕಂದ್ರೆ ಜನ ಭಾಳ ಹುಷಾರಾಗ್ಯಾರ. ಇದು ಮೊದಲಿನಿಂದಲೂ ಇರೋದ. ಇದು ಯಾವಾಗ ಮಾದರಸರು ಅಂತ ನೀವು ಹೆಸರು ಕೇಳಿರ್ಬೇಕು. ಮಾದರಸ ಮತ್ತು ಮಾದಲಾಂಬಿಕೆ ಕೇಳಿರಲ್ರಿ ಹೆಸರು. ಆಗ ಮಾದರಸ ಮತ್ತು ಮಾದಲಾಂಬಿಕೆ ನೋಡ್ರಿ, ಬಹಳ ದೊಡ್ಡ ರಾಜ ಆತ ಮಾದರಸ. ರಾಜ ಮನೆತನದೊಳಗಿರುವಂತ ಮಾದರಸ ಮತ್ತು ಮಾದಲಾಂಬಿಕೆ ತನ್ನ ರಾಜನ ಸಿಂಹಾಸನದೊಳಗ ಕುಳಿತುಕೊಂಡು ರಾಜಾಜ್ಞೆಯನ್ನ ಕೊಡ್ತಿದ್ದ ಅಂತ. ಯಾವ ಈ ಕಡೆ ಕೇಳ್ರಿ, ಆ ಕಡೆ ಏನ್ ಹೇಳಿಲ್ಲ ನಾನು. ಯಾವಾಗ ರಾಜಾಜ್ಞೆ ಕೊಡ್ತಿದ್ದ ಅವಾಗ ಏನು ಒಂದು ಜನರ ತಲೆ ಒಳಗಿತ್ತು ಅಂದ್ರ, ಯಾರೇ ಮೇಲ್ವರ್ಗದ ಬ್ರಾಹ್ಮಣರ ಈ ಮಂತ್ರ ಉಪಚಾರಗಳನ್ನ, ಅವರ ಮಾಡುವಂತ ಕ್ರಿಯೆಗಳನ್ನ, ಆಚಾರ ವಿಚಾರಗಳನ್ನ ಯಾರೂ ಕೆಳವರ್ಗದವರು ಕೇಳಿಸ್ಕೊಳ್ಬಾರದು. ಕೆಳವರ್ಗದ ಜನ ಬ್ರಾಹ್ಮಣರ ಅಗ್ರಹಾರದೊಳಗ ನಡೆಯುವಂತ ಯಾವುದೇ ಕ್ರಿಯೆಗಳೊಳಗ ಭಾಗಿಯಾಗಬಾರದು, ಅವುಗಳನ್ನ ಕೇಳಿಸ್ಕೊಳ್ಳೇಬಾರ್ದು ಅಂತ ಒಂದು ದಿಟ್ಟವಾಗಿರುವಂತ ಒಂದು ನಿರ್ಧಾರ. ಯಾವಾಗ ಆ ನಿರ್ಧಾರ ಆಗಿತ್ತು ಅವಾಗ ಒಂದು ಇಬ್ರು ಕೆಳವರ್ಗದ ಜನ ಆ ಬ್ರಾಹ್ಮಣರ ಅಗ್ರಹಾರದ ಹಾದಿ ಒಳಗ ನಡ್ಕೊಂಡು ಹೊಂಟಿರ್ತಾರೆ. ಇನ್ನೊಂದು ನಿಮಗೆ ಹೆಚ್ಚಿನದಾಗಿ ಹೇಳಬೇಕು ಅಂದ್ರ, ಈ ಮೇಲ್ವರ್ಗದವರು ನಡೆಯುವಂತ ಹಾದಿ ಒಳಗ ಕೆಳವರ್ಗದವರ ಧೂಳು ಬಡಿಬಾರ್ದಂತ ಹಿಂದೆ ಒಂದು ಕಸಬರಿಗೆ ಕಟ್ಕೊಂಡು ಹೋಗ್ತಿದ್ರು. ತಾವು ನಡೆಯುವಂತ ಹಾದಿ ಒಳಗದ ಅಳಕಿಸ್ಕೊಂತ ಬರಬೇಕು ಅಂತ. ತಮಗೇನ್ರ ಉಗುಳ್ಬೇಕು ಅನಿಸ್ತಂದ್ರ ಅಲ್ಲಿ ಇಲ್ಲಿ ಉಗುಳುವಂಗಿಲ್ಲ. ಒಂದು ಇಲ್ಲಿ ಬುಟ್ಟಿ ಕಟ್ಟಿರ್ತಿದ್ರು, ಕೈ ಚೀಲ, ಆ ಚೀಲದೊಳಗ ಉಗುಳಬೇಕು. ಹಂಗ ಒಂದು ಪದ್ಧತಿ. ಇದನ್ನೆಲ್ಲ ಅಳಿಸಿದವನು ಬಹಳ ದೊಡ್ಡ ಭಕ್ತಿ ಭಂಡಾರಿ. ಯಾವಾಗ ನೋಡ್ರಿ ಬ್ರಾಹ್ಮಣರ ಅಗ್ರಹಾರದೊಳಗ ನಡೆಯುವಂತ ಮಂತ್ರ ಉಪಚಾರಗಳನ್ನ ಈ ಏನೋ ಎರಡು ಕೆಳವರ್ಗದ ಜನ ಅಲ್ಲಿ ಹೋಗುವಂತ ಹಾದಿ ಒಳಗ ಕಿವಿಗೊಟ್ಟು ಕೇಳ್ತಾರಂತ. ಅವಾಗ ಹೇಳಿದ್ರಂತ, ನೋಡಿ ಬ್ರಾಹ್ಮಣರು ಹಿಡ್ಕೊಂಡು, ಏ ಅವರಿಬ್ಬರನ್ನು ಬಿಡಬೇಡ್ರಿ, ಹಿಡೀರಿ, ರಾಜಾಜ್ಞೆ ಒಳಗ ಬಹಳ ದೊಡ್ಡದಾಗಿರುವಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತ ಅವರಿಬ್ಬರನ್ನು ಎಳ್ಕೊಂಡು ಬಂದ್ರಂತ. ಮಾದರಸ ರಾಜ ರಾಜಾಜ್ಞೆಯನ್ನು ಕೊಡಬೇಕು, ಕಠಿಣವಾಗಿರುವಂತ ಶಿಕ್ಷೆಯನ್ನು ಕೊಡಬೇಕು. ಯಾವಾಗ ಮಾದರಸ ರಾಜನ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದ, ಅವಾಗ ಇವರಿಬ್ಬರನ್ನು ತಂದು ಮುಂದೆ ನಿಲ್ಲಿಸಿದ್ರು. ಈ ಕಟಕಟಿ ಒಳಗೆ ನೋಡಿರ್ತಿರಲ್ಲ, ಪಂಚಾಯತಿ ನಡೆದಿರ್ತಾವಲ್ಲ ಶಿಕ್ಷೆಗಳು, ಹಂಗ ತಂದು ನಿಲ್ಲಿಸಿದ್ರು. ನಿಲ್ಲಿಸಿ ಮಾದರಸ ಇನ್ನೇನು ರಾಜಾಜ್ಞೆ ಕೊಡಾಕತ್ತಿದ್ದ. ಎಲ್ಲ ಆ ಕಡೆ ಈ ಕಡೆ ಎರಡು ಪಂಗಡದವ್ರದ್ದು ಒಂದಿಷ್ಟು ವಿಚಾರಗಳನ್ನು ಕೇಳಿಸ್ಕೊಂಡ. ಅವಾಗ ಈ ಕೇಸನ್ನ ನಾಳೆಯ ದಿನ ಮುಂದೂಡಲಾಗಿದೆ ಅಂತ ಹಾಕಿದ. ಮತ್ತು ಮಾರನೇ ದಿನ ಎಲ್ಲರೂ ಸೇರಿದ್ರು. ಮತ್ತೆಲ್ಲರೂ ಸೇರಿ ಬಂದರು. ಮತ್ತ ರಾಜಾಜ್ಞೆ ನಡೆಯಾಕತ್ತಿತ್ತು. ಮಾದರಸ ಅಲ್ಲಿ ಆಜ್ಞೆ ಕೊಡಬೇಕಾಗಿತ್ತು, ಇವ್ರಿಗೆ ಶಿಕ್ಷೆ ಕೊಡಬೇಕಾಗಿತ್ತು. ಎಲ್ಲರೂ ಅನ್ನಕತ್ತಿದ್ರು ಅಲ್ಲಿದ್ದವರು, ಏ ಇವರು ಕೀಳು ಜಾತಿಯವರು, ಕೆಳವರ್ಗದವರು, ಇವರು ದಲಿತರು, ಬ್ರಾಹ್ಮಣರ ಅಗ್ರಹಾರದೊಳಗೆ ನಡೆಯುವಂತ ಒಂದಿಷ್ಟು ಮಂತ್ರೋಪಚಾರಗಳನ್ನು ಕೇಳ್ಯಾರ, ಇವರಿಗೆ ಕಠಿಣವಾಗಿರುವಂಥ ಶಿಕ್ಷೆಗಳನ್ನು ಕೊಡಬೇಕು ಅಂತ ಯಾವಾಗ ಆ ರಾಜಾಜ್ಞೆ ಆಗಿತ್ತು, ಅವಾಗ ಮಾದರಸ ಇನ್ನೇನು ಆಜ್ಞೆ ಕೊಡಬೇಕು ಅಂತ ಇದ್ದ. ಒಂದು ದೂರದಿಂದ ಒಂದು ಸುದ್ದಿ ಹೊತ್ತು ಹೊತ್ತುಕೊಂಡು ಒಬ್ಬ ಸೇವಕ ಓಡಿ ಬರ್ತಾನಂತ. ಮಾದರಸರೇ ಮಾದರಸರೇ, ನಿಮಗೊಂದು ಬಹಳ ದೊಡ್ಡದಾಗಿರುವಂಥ ಸುದ್ದಿ ತಂದಿನಿ ಅಂತ ಓಡಿ ಬಂದ ಮಾದರಸರ ಆಶ್ಚರ್ಯಕರಂತ, ಏನು ಸುದ್ದಿ? ಏನಿಲ್ಲ, ನಿಮಗ ಗಂಡು ಮಗು ಆಗೇತ ಅಂತ ಒಂದು ಸುದ್ದಿ ತಂದ. ಯಾವಾಗ ಮಾದರಸ ಈ ಸುದ್ದಿಯನ್ನು ಕೇಳಿದ, ಬಹಳ ಖುಷಿ ಆತವನಿಗೆ. ಎಷ್ಟೋ ವರ್ಷಗಳಿಂದ ನನಗ ಮಕ್ಕಳಿಲ್ಲ ಅನ್ನುವಂಥ ಒಂದು ಕೊರಗಿತ್ತ, ಆದ್ರ ಯಾವಾಗ ಈ ಕೇಸನ್ನ ನಾನು ನಿಭಾಯಿಸಕತ್ಯ, ಯಾವಾಗ ಈ ಕೇಸ್ ನನ್ನ ಹತ್ರ ಬಂತ, ಒಂದು ಗಂಡು ಮಗು ಇವತ್ತ ಜನನ ಆಗೈತಂದ್ರ ಈ ಕೇಸನ್ನ ಇಲ್ಲೇ ಮುಚ್ಚಲಾಗಿದೆ ಅಂತ ಅಲ್ಲೇ ಮುಚ್ಚಿ ಹಾಕಿಬಿಟ್ಟ. ಯಾವಾಗ ಮಾದರಸ ಮುಚ್ಚಿ ಹಾಕಿದ, ಆ ಮುಚ್ಚಿ ಹಾಕಿರುವಂತ ಹುಟ್ಟಿರುವಂತ ಗಂಡು ಮಗು ಬೇರೆ ಯಾರೂ ಅಲ್ಲ, ಈ ನಾಡನ್ನ ಬೆಳಗಿರುವಂತ ಅಜ್ಞಾನದ ಕತ್ತಲೆ ಒಳಗಿರುವಂತ ಸಮಾಜಕ್ಕೆ ಜ್ಞಾನದ ಬೆಳಕನ್ನ ನೀಡಿರುವಂತ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರು.
ಅವರು ಈ ನಾಡಿಗೆ ಜನ್ಮವನ್ನು ತಾಳಿದರು ಅನ್ನುವಂಥ ನೋಡ್ರಿ, ಹುಟ್ಟಿದಾಗಲೇ ಹೊಗಳಾಡಿಸುವಂಥ ಕೆಲಸ ಹುಟ್ಟಿದಾಗಲೇ ವಿಶ್ವಗುರು ಬಸವಣ್ಣನವರು ಈ ನಾಡಿಗೆ ಮಾಡಿದರು. ನೋಡ್ರಿ, ಹನ್ನೆರಡನೇ ಶತಮಾನದೊಳಗ ವಿಶ್ವಗುರು ಬಸವಣ್ಣನವರು ಅನುಭವ ಮಂಟಪವನ್ನು ತೆರೆಯುವುದರ ಜೊತೆಗೆ ಹನ್ನೆರಡು ವರ್ಷ ತಪಸ್ಸು ಮಾಡಿ ಒಬ್ಬ ಅಲ್ಲಮನ ಸಲುವಾಗಿ ಹನ್ನೆರಡು ವರ್ಷ ತಪಸ್ಸು ಮಾಡಿ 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 ಅಲ್ಲಮ ಪ್ರಭುಗಳನ್ನು ಶೂನ್ಯ ಪೀಠದ ಮೇಲೆ ಕೂಡಿಸ್ತಾರೆ. ಶೂನ್ಯ ಪೀಠದ ಮೇಲೆ ಕೂಡಿಸಿ ಅಲ್ಲಮ ಪ್ರಭುಗಳನ್ನು ಕರ್ಕೊಂಡು ಬಂದು ಈ ನಾಡಿನೊಳಗ ಆಡಂಬರ, ಅನಾಚಾರ, ಏನ ಜಾತಿಗಳಿಂದ ಅಧರ್ಮದ ನಡೆಯೊಳಗ ಏನ ಸಮಾಜ ಮುಳುಗಿ ಹೋಗಿತ್ತಲ್ಲ, ಅದನ್ನು ಮತ್ತ ಕಗ್ಗತ್ತಲೆ ಒಳಗ ಮುಳುಗಿರುವಂಥ ಸಮಾಜವನ್ನ ಮತ್ತ ಬೆಳಕಿನೆಡೆಗೆ ಕರ್ಕೊಂಡು ಬರಬೇಕು ಅಂತ ಬಸವಣ್ಣನವರು ಬಹಳ ದೊಡ್ಡ ಹೋರಾಟವನ್ನು ಮಾಡಿದರು. ಇದು ರೇಣುಕರು, ಬಸವಾದಿ ಶಿವಶರಣರು, ಆಮೇಲೆ ಯಡಿಯೂರು ಸಿದ್ಧಲಿಂಗೇಶ್ವರರ ಕಾಲದೊಳಗ, ಆಮೇಲೆ ಹಾನಗಲ್ ಕುಮಾರಪ್ಪ, ಸಿದ್ಧಾರೂಢರು, ಎಲ್ಲ ಕಾಲದಿಂದಲೂ ಕೂಡ ಈ ಜಾತಿ ಅನ್ನೋದು ಬಂದಿದ್ದ ಇದು. ನೋಡ್ರಿ, ಯಾವಾಗ ಸಿದ್ಧಾರೂಢರು, ಯಾವಾಗ ಮಾದಾರ ಮುತ್ತಯ್ಯ ಅನ್ನುವಂಥ ಭಕ್ತ ಬಹಳ ದೊಡ್ಡ ಶಿಷ್ಯ ಸಿದ್ಧಾರೂಢರಿಗೆ, ಯಾವಾಗ್ಲೂ ಕೂಡ ಗುರುವಿನ ಸೇವೆ, ಸಿದ್ಧಾರೂಢರ ಸೇವೆ. ಯಪ್ಪ ಏನ್ರ ಸೇವಾ ಮಾಡ್ಬೇಕೇನಪ್ಪ, ಏನ್ರ ಸೇವಾ ಇದ್ರೆ ಹೇಳ್ರಪ್ಪ. ನೋಡ್ರಿ, ಆತನ ಭಕ್ತಿ. ಯಾವಾಗ ಸಿದ್ಧಾರೂಢರ ಮಠಕ್ಕೆ ಈತ ಬರ್ತಿದ್ದ, ಅವಾಗ ಭಾಳ ಜನ ಹೀಯಾಳಿಸೋರಂತ, ಏಯ್ ಆ ಮಠಕ್ಕೆ ನೀನ್ ಯಾಕೆ ಹೊಕ್ಕಿ, ಹಂಗ ಹಿಂಗ ಅಂತ. ಆದರೂ ಕೂಡ ಸಿದ್ಧಾರೂಢರು ಒಂದು ದಿನ ಆತನ ಭಕ್ತಿ ಭಾಳ ಹೆಚ್ಚಾಗಿ, ಯಪ್ಪ ಸಿದ್ಧಾರೂಢರ ಎಲ್ಲರೂ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಮಸ್ತ್ ಪ್ರಸಾದ ಮಾಡಿಸ್ತಾರಪ್ಪ ನಿಮಗ, ಮತ್ತ ನಮ್ಮ ಮನೆಗೆ ಬರಂಗಿಲ್ಲೇನಪ್ಪ ನೀನು ಅಂತ ಕೇಳಿದ. ಯಾವಾಗ ಸಿದ್ಧಾರೂಢರಿಗೆ ಬಂದು ಕೇಳಿದ, ಅವಾಗ ಸಿದ್ಧಾರೂಢರು ಅಂದ್ರ, ಯಾರ ಭಕ್ತಿಯಿಂದ ಕರೀತಾರಲ್ಲಪ್ಪ, ಯಾರ ಮನಸ್ಸೊಳಗ ನಾನು ದೊಡ್ಡವ ಸಣ್ಣವ ಅನ್ಲಾರ್ದ ಎಲ್ಲರೂ ಸಮಭಾವದೊಳಗ ಯಾರು ನನ್ನನ್ನು ಕರೀತಾರಲ್ಲ ಅವರ ದೊಡ್ಡ ಜಾತಿಯವರು, ಅಂಥವ್ರ ಮನೆಗೆ ನಾ ಹೊಕ್ಕಿನಿ ಅಂದ್ರ ಅವರು. ಯಾವಾಗ ಸಿದ್ಧಾರೂಢರ ಮಾತುಗಳನ್ನು ಈ ಮಾದಾರ ಚೆನ್ನಯ್ಯ ಕೇಳಿಸ್ಕೊಳ್ತಾನ, ಅವಾಗ ಅವನಿಗೆ, ಯಪ್ಪ ಹಂಗಿದ್ರೆ ನನ್ನ ಮನೆಗೆ ಬರ್ತೀಯ ನೀನು? ಆಯ್ತು ಬರ್ತೇನೆ ತಗೊಳ್ಳೋ. ಸಿದ್ಧಾರೂಢರು ನಾಳೆ ಬರ್ತೀನಿ ಅಂತ ಹೇಳಿ ಒಳಗೆ ಹೋಗ್ತಾರಂತ. ಮಾರನೇ ದಿನ ಸಿದ್ಧಾರೂಢರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ.
ಈ ಮಠದ ಒಂದಿಬ್ರು ಶಿಷ್ಯರಿದ್ರು. ಸಿದ್ಧಾರೂಢರು ಮಾದಾರ ಮುತ್ತಯ್ಯನ ಮನೆಗೆ ಹೊಕ್ಕಾರಂತ, ಹೆಂಗೆ ಹೊಕ್ಕಾರ ನೋಡೋಣ ಅಂತ ಅವರು. ಮಾದಾರ ಮುತ್ತಯ್ಯ, ಏ ಸಿದ್ಧಾರೂಢರು ಮಠ ದಾಟ್ಯಾರ ಹೋಗ್ಬೇಕಲ್ಲ, ನಾವೇ ಇರ್ತೀವಿ ಇಲ್ಲಿ, ನಾವು ಹೋಗ್ಬೇಕು ಸಿದ್ಧಾರೂಢರ ಜೊತೆ, ಎಲ್ಲಿಕ ಅವ್ರೊಬ್ರ ಹೋಗ್ಬೇಕಾಕತ್ತು, ಹೆಂಗ ಹೊಕ್ಕಾರ ನೋಡ್ಬೇಕು ಅಂತ ಸಿದ್ಧಾರೂಢರನ್ನ ಒಟ್ಟ ಅವ್ರು ಎಲ್ಲಿ ಹೆಜ್ಜೆ ಇಡ್ತಾರ ನೋಡ್ಕೊಂತ ಕಾಯ್ಕೋಂತ ಕುಂತ್ರು ಇವ್ರು. ಸಿದ್ಧಾರೂಢರು ಬೆಳಗ್ಗೆ ಹನ್ನೆರಡು ಗಂಟೆ ಅನ್ನೋತ್ಲೆ ಅವ್ರು ಪ್ರಸಾದ ಮಾಡಿಬಿಡೋರು. ಹನ್ನೆರಡು ಗಂಟೆಗೆ ಪ್ರಸಾದ ಆತಂದ್ರೆ ಒಮ್ಮೆ ರಾತ್ರಿ ಪ್ರಸಾದನ ಅವರು ಪೂಜೆ ಪ್ರಸಾದ. ಯಾವಾಗ ಸಿದ್ಧಾರೂಢರು ಬೆಳಗಿನ ಮಸ್ತ್ ಪೂಜೆ ಮಾಡಿಕೊಂಡು ಪ್ರಸಾದವನ್ನು ಹನ್ನೆರಡು ಗಂಟೆಗೆ ಮುಗಿಸ್ಕೊಂಡು ಹೊರಗೆ ಬಂದ್ರಂತ. ಇವೇನು ಎರಡು ದ್ವಾರಪಾಲಕರಂಗೆ ಕಾಯ್ತಿದ್ದು ಶಿಷ್ಯರುಗಳು ಎರಡು ಬಂದು ಇವು ಹಿಂದೆ ಅಡ್ಡಾಡ್ಕೋಂತ ಬಂದು ಸಿದ್ಧಾರೂಢರು ಹೆಜ್ಜೆ ಹೆಜ್ಜೆಗೂ ಕಾಯಕತ್ತಿದ್ದು. ಸಿದ್ಧಾರೂಢರು ಎಲ್ಲಿ ಹೊಕ್ಕಾರ, ಹೆಂಗ್ ನಮ್ಮ ಕಣ್ಣು ತಪ್ಪಿಸ್ಯಾರ ಹೊಕ್ಕಾರ ನೋಡೋಣ ಅಂತ ತಿಳ್ಕೊಂಡು ಸಿದ್ಧಾರೂಢರಿಗೆ ಭಾಳ ಚಲೋ ಗೊತ್ತಿತ್ರಿ ಹೆಂಗ್ ಹೋಗ್ಬೇಕಂತ. ಕಾಯಕತ್ರು ಸಿದ್ಧಾರೂಢರು ಅಂದ್ರ, ಆಯ್ತಪ್ಪ ನಾನು ಒಳಗಿನ ಶಯನ ಮಂದಿರಕ್ಕೆ ಹೋಗಿ ಸ್ವಲ್ಪ ಪವಾಡಿಸ್ತೀನಿ, ಆರಾಮ್ ತಗೋತೀನಿ, ನೀವಿನ್ನ ಆರಾಮಿರಿ ಅಂತ ಹೇಳಿ ಒಳಗೆ ಹೋದ್ರು ಅವ್ರು ಸಿದ್ಧಾರೂಢರು. ಇವರಿಬ್ರು ಹೊರಗೆ ಕದ ಹಾಕೊಂಡು ಕಾಯ್ಕೋತ ನಿಂತರು ಇಬ್ರು. ಇಬ್ರು ದ್ವಾರಪಾಲಕರು ನಿತ್ತಂಗ ನಿತ್ರು. ಸಿದ್ಧಾರೂಢರು ನಮ್ ಕಣ್ಣು ತಪ್ಪಿಸಿ ಎಲ್ಲಿ ಹೋಗ್ತಾರ, ಮಧ್ಯಾಹ್ನ ಬರ್ತನಂದಾರ ಅವನಿಗೆ. ಆದ್ರೆ ಸಿದ್ಧಾರೂಢರು ಒಳಗೋಗಿ ಮಕ್ಕೊಂಡಾರ, ನಾವು ಚಿಲಕ ಹಾಕಿವಿ, ಇನ್ನು ತೆಗಿಯೋದ ಸಾಯಂಕಾಲ, ಇನ್ನೆಲ್ಲಿ ಹೊಕ್ಕಾರ ಸಿದ್ಧಾರೂಢರು. ನಿತ್ರು ಕಾಯ್ಕೋ ಅಂತ ಕಾಯ್ಕೋ ಅಂತ ನಿತ್ರು. ಅವ ಆ ಕಡೆ ಸ ಬಾಪ ಮಾದಾರ ಮುತ್ತೆ ಭಾಳ ಚಲೋ ರೆಡಿ ಮಾಡ್ಯಾನವ. ಸಿದ್ಧಾರೂಢರು ಇನ್ನೇನು ಬ ಕೆಲವೇ ಕ್ಷಣದೊಳಗ ನನ್ನ ಮನೆಗೆ ಬರ್ತಾರಂತ ಭಕ್ತಿಯಿಂದ ಹೂವನ್ನ ಹಿಡ್ಕೊಂಡು ಭಕ್ತಿ ಭಾವದಿಂದ ಪೂಜೆ ಮಾಡ್ಕೊಂತ ಸಿದ್ಧಾರೂಢ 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 ಅಂತ ಬಾಗಲೊಳಗ ನೀರು ಹಿಡ್ಕೊಂಡು ನಿಂತಾನ ಆ ಭಕ್ತ. ಸಿದ್ಧಾರೂಢರು ಒಳಗೆ ಈ ಕಡೆ ಶಯನ ಮಂದಿರದೊಳಗೆ ಮಲ್ಕೊಂಡಾರ, ಆ ಕಡೆ ಭಕ್ತನ ಮನೆಗೆ ಬಂದ್ರಂತ ನೋಡ್ರಿ. ಇವರಿಬ್ರು ಕಾಯ್ಕೊಂತ ನಿಂತಾವ್ ಇಲ್ಲೇ. ಯಾವಾಗ ಸಿದ್ಧಾರೂಢರು ಆ ಭಕ್ತನ ಮನೆಗೆ ಬಂದ್ರು, ಅವಾಗ ಯಪ್ಪ ಬರಬೇಕು ಬರಬೇಕು ಭಾಳ ಖುಷಿಯಾಗಿ ಸಿದ್ಧಾರೂಢರಿಗೆ ನೀರು ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಸಿದ್ಧಾರೂಢರನ್ನ ಒಳಗೆ ಕರ್ಕೊಂಡು ಬರ್ತಾನಂತ. ಸಿದ್ಧಾರೂಢರು ಮಸ್ತ್ ಒಳಗೆ ಬಂದು ಪೂಜೆ ಮಾಡ್ಕೊಂಡು ಮಸ್ತ್ ಪ್ರಸಾದವನ್ನು ಸೇವನೆ ಮಾಡಿ ಭಾಳ ಖುಷಿಯಿಂದ ಇನ್ನೇನು ಹೋಗಿ ಬರ್ತೀನಪ್ಪ ಅಂತ ಹೇಳಿ ಹೊರಗಡೆ ಹೋಗುವಂತ ಸಂದರ್ಭದೊಳಗ ಒಬ್ಬ ಸಿದ್ಧಾರೂಢರ ಆಪ್ತ, ಅವನು ಕೂಡ ಸಿದ್ಧಾರೂಢರ ಭಕ್ತನ ಇದ್ದ. ಅವ ಯಾವಾಗ ಮಾದಾರ ಮುತ್ತಯ್ಯನ ಮನೆಗೆ ಹೋಗಿದ್ದ ನೋಡಿಬಿಡ್ತಾನ.
ನೋಡ್ತಾನ ಸಿದ್ಧಾರೂಢರು ಮತ್ತು ಅಲ್ಲೇ ಮಠದೊಳಗಿದ್ರು. ಸಿದ್ಧಾರೂಢರು ಹೊರಗೆ ಹೆಂಗ ಬರ್ತಾರ ಅನ್ನಾಕತ್ತಿದ್ರು ಅವ್ರಿಬ್ರು. ಮತ್ತ ಸಿದ್ಧಾರೂಢ ಅದು ಇಲ್ಲಿ ಬಂದಾನಲ್ಲ ಅಂತ ನೋಡ್ಬೇಕಂತ ಓಡ್ ಹೊಂಟ ನೋಡ್ರಿ ಮಠಕ್ಕೆ. ಮಠಕ್ಕೆ ಓಡಿ ಓಡಿ ಹೋಗಿ ಅವ್ ಎರಡು ಹಂಗ ನಿಂತಿದ್ದು ಕಾಯ್ಕೊಂತ ಚಿಲ್ಕ ಹಾಕೊಂಡು ಹೊರಗಡೆ ಹಂಗ ನಿಂತಾವು. ಸಿದ್ಧಾರೂಢರು ಒಳಗ ಮಕ್ಕೊಂಡಾರಂತ ಅವು ಓಡಿ ಬಂದಿದ್ದ ಹೇಳ್ತಾನ, ಏ ಸಿದ್ಧಾರೂಢ ಇಲ್ಲೆಲ್ಲಿ ಅದಾರೋ ಅಲ್ಲದಾರ, ಅಲ್ಲಿ ನೋಡಿ ನಿಮ್ಮ ಮಾದಾರ ಮುತ್ತಯ್ಯನ ಮನ್ಯಾಗ ಪೂಜೆ ಮಾಡ್ಕೊಂಡ್ ಮಸ್ತ್ ಖುಷಿ ಪಡಿಸಿ ಹೊರಗ್ ಬರಾಕತ್ತಾರ. ಅವಾಗ ಅವರಿಬ್ರು ಅಂದ್ರು, ತೆಲಿಗಿಲಿ ಕೆಟ್ಟೈತೇನೆ ನನಗ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಒಳಗೆ ಹೋದೋರು ನಾವ ಕದ ಹಾಕೊಂಡು ಹೆಂಗ ನಿಂತೀವಿ ಹಂಗ ನಿಂತೀವಿ ಕಣ್ಣು ತಕ್ಕೊಂಡು. ಒಬ್ರ ಕಣ್ಣು ಸ್ವಲ್ಪ ಪಿಕ್ಳಿಸಿ ಸ್ವಲ್ಪ ಹೋದು ಅಂದ್ರೂ ಇನ್ನೊಬ್ರ ಕಣ್ಣು ಎಚ್ಚರ ಇರ್ತಾವ. ಹಂಗಿರುವಾಗ ನಮ್ಮ ಕಣ್ಣು ತಪ್ಪಿಸಿ ಎಲ್ಲಿ ಹೋಗ್ಕಣ್ಣು ಸಿದ್ಧಾರೂಢ ನೋಡ್ ಬಾ ಇಲ್ಲ ಅಂತ ಚಿಲ್ಕ ತೆಗೆದು ನೋಡ್ತಾರಂತ. ಒಳಗ್ ಸಿದ್ಧಾರೂಢರು ಪವಾಡಿಸಿದ್ರಂತ, ಒಳಗ ಆರಾಮ ಮಕ್ಕೊಂಡಿದ್ರು ಅಂತ ಸಿದ್ಧಾರೂಢರು. ನೋಡ್ರಿ ಎಷ್ಟು ದೊಡ್ಡದಾಗಿರುವಂತ ಶಕ್ತಿ ಸಿದ್ಧಾರೂಢರು. ಇದರಿಂದ ನಮಗೆ ತಿಳಿದು ಬರೋದು ಒಂದ, ಯಾರು ಸಿದ್ಧಾರೂಢರನ್ನು ಬಹಳ ಭಕ್ತಿಯಿಂದ ಬೇಡ್ಕೊಂಡು ಬರ್ತಿದ್ರ ಅವರಿಗೆ ಸಿದ್ಧಾರೂಢರು ಇಲ್ಲಂದವರಿಲ್ಲ. ಅವ ಎಂಥ ದೊಡ್ಡ ಬ್ರಾಹ್ಮಣ ಕುಟುಂಬದವನೇ ಆಗ್ಲಿ, ಬಹಳ ಕೆಳಜಾತಿಯವನೇ ಆಗ್ಲಿ, ಮೇಲ್ವರ್ಗದವನು ಕೆಳವರ್ಗದವನು ಯಾರೂ ಅನ್ನದೆ ಎಲ್ಲರನ್ನ ಸಮಾನವಾಗಿ ಕಾಣುವಂತ ಸಿದ್ಧಾರೂಢರು. ಅದಕ್ಕೆ ಬಸವಣ್ಣನವರು ಹೇಳ್ತಾರ ನೋಡ್ರಿ, ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಹಯನ ಕರೆಯುವುದೇ, ಮೇಲಾಗಿ ನರಕದೊಳು ಓಡಾಡಲಾರೆನು ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಅವ್ರು. ಒಂದ ಹಯನ, ಒಂದ ಆಕಳ ಹಾಲು ಕರಿಬೇಕಾಗಿತ್ತಂದ್ರ ಅದರ ಡುಬ್ಬದ ಮ್ಯಾಲ ಕುಂತ್ರ ಹಾಲು ಬರ್ತಾವೇನ್ರಿ? ಮ್ಯಾಲ್ ಕುಂತ್ರ ಹಾಲು ಬರ್ತಾವೇನ? ಎಲ್ಲಿ ಕೊಡ್ಬೇಕು? ಏ ನಾ ಕೋಟ್ಯಾಧೀಶ ಅದೇನ್ರಿ, ಮ್ಯಾಲ್ ಕುಂತ ಹಾಲು ಕರಿತೀನಿ ಅಂದ್ರೆ ನಡೀತದೇನ? ಆ ಸಾಧ್ಯನೇ ಇಲ್ಲ. ಕೆಳಗ್ ಕೂಡಬೇಕು ಹಾಲು ಬರ್ಬೇಕಂದ್ರ. ಮೇಲಾಗಲಲ್ಲೇನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಹಯನ ಕರೆಯುವುದೇ. ಹೆಂಗ ಅದ್ಭುತವಾಗಿರುವಂತ ಮಾತುಗಳನ್ನ ಹೇಳ್ತಾರ. ನೀನು ಶರಣರ ಪಾದದೊಳಗ ಒಂದಾಗಬೇಕಂದ್ರ ನೀ ಸಣ್ಣವ ಅನ್ನುವಂಥ ಭಾವ ನಿನ್ನೊಳಗಿದ್ದಾಗಟ್ಟ ಪರಮಾತ್ಮ ನಿನ್ನನ್ನು ಎತ್ತಿ ಅಪ್ಪಿಕೊಳ್ತಾನಪ್ಪ ಅಂತ ನಮ್ಮ ಶರಣರು ಹೇಳ್ತಾರ, ಬಸವಣ್ಣನವ್ರು ಹೇಳ್ತಾರ. ಅದಕ್ಕಾಗಿ ಸಣ್ಣವ ಆಗ್ಬೇಕು. ಜಗತ್ತಿನೊಳಗೆ ಏನೈತ್ರಿ, ನಾನು ನಂದು ಎಲ್ಲಿ ತನಕ ಇದು, ಕೊನೆಗೆ ನಮ್ಮನ್ನೇನು ಒಯ್ದು ಮಣ್ಣಾಗಿಡ್ತಾರಲ್ಲ ಅಲ್ಲಿ ತನಕ ಅಟ್ಟೆ ಇದು. ಒಬ್ರು ಕೇಳಿದ್ರು, ಅಪ್ಪವ್ರು ಯಾರು ಬರ್ತಾರೆ ನಮ್ಮ ಜೊತೆ ಕೊನೆಗೆ? ಯಾರು ಬರಂಗಿಲ್ಲ.
ನಿಮಗ ಕೋಟಿಗಟ್ಟಲೆ ಆಸ್ತಿ ಕೊಡ್ತೀನಿ, ಹೆಂಡತಿ ಬಾ ಅಂದ್ರೆ ಮಣ್ಣಾಗ ಬರ್ತಾಳೇನ್ರಿ? ಬರೇ ನಿಮ್ಮನ್ನ ಮಣ್ಣು ಮಾಡಿ ಬಂದು ನಾಲ್ಕು ದಿನ ಹತ್ತು ಉಂಡು ಹೋಗಾಕ ಬರ್ತಾಳೆ ಹೊರತಾಗಿ ನಾನ್ಯಾಕೆ ಹೋಗ್ಲಿ ಅಂತಾಳಕಿ. ಯಾರು ಬರಂಗಿಲ್ಲ. ಕೊನೆಗೆ ಹುಟ್ಟುತ್ತೇನು ತರಲಿಲ್ಲ, ಸಾಯುತ್ತೇನು ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತಿ ದೇಹ. ಹೊಟ್ಟೆ ಬಲು ಕೆಟ್ಟದೆಂದು ಎಟ್ಟು ಕಷ್ಟ ಮಾಡಿದರೂ ಬಿಟ್ಟು ಹೋಗುವಾಗ ಏನು ಬಟ್ಟೆ ಕಾಣದು ಅಂತ ಹೇಳ್ತಾರೆ. ಕೊನೆಗೆ ಹೋಗುವಂತ ಸಂದರ್ಭದೊಳಗ ಒಂದು ಬಟ್ಟೆ ಚೂರು ಬಿಡಂಗಿಲ್ಲ, ಹಂಗ ನಮ್ಮನ್ನ ಮಣ್ಣಾಗ ಊದ ಹಾಕಿ ಬಿಡ್ತಾರೆ. ಅಂತ ಜೀವನ ನಶ್ವರ ಜೀವನದೊಳಗೆ ಶಾಶ್ವತವಾಗಿರುವಂಥದ್ದು ಯಾವ್ದೈತೆ? ಯಾಕೆ ಒದ್ದಾಡಕತ್ತಿರೋ ಯಪ್ಪೋ, ನಾನು ನಂದು ನಾನೇ ಹೆಚ್ಚು ನಾನೇ ಸಣ್ಣವ ಅಂತ.
ಅನ್ನವು ತನ್ನಲ್ಲಿರುವ ತನಕ.